ಸಮರ್ಪಯಾಮಿ ಇತಿ ಉತ್ತರಪೂಜಾಂ ಕರಿಷ್ಯೆ. ಶಿವನಮಸ್ಕಾರಂ ಕರೋಮಿ.
ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿಪ್ಪ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ಸ್ನೇಹಿತರೆ. ಈ ವಿಡಿಯೋದೊಳಗೆ ಒಂದಷ್ಟು ಮಾತುಗಳನ್ನ, ಒಂದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ಕೊತೀನಿ. ಎಲ್ಲರೂ ನೋಡಿ, ಸ್ಕಿಪ್ ಮಾಡದ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಪ್ರತಿಯೊಬ್ರಿಗೂ ಮನೆ ಮಾಡ್ಕೋಬೇಕನ್ನೋ ಆಸೆ ಇದ್ದೇ ಇರ್ತೈತಿ. ಆ ಆಸೆ ನೆರವೇರಿದಾಗ ಎಷ್ಟೊಂದು ಖುಷಿ ಸಂತೋಷ ಆಗಿರ್ತದೆ ಅಂತೇಳಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳೋಕ್ಕೂ ಕೂಡ ಸಾಧ್ಯ ಆಗೋದೇ ಇಲ್ಲ. ನನಗೂ ಕೂಡ ಅದೇ ರೀತಿಯೇ ಆಗಿತ್ತು. ಬಟ್ ಇವತ್ತೊಂಥರ ಒಂಚೂರು ಬೇರೆ ಬೇಜಾರಾದಂಗೆ ಆಗಿತ್ತು ರೀ ಫ್ರೆಂಡ್ಸ. ಓಪ್ನಿಂಗ್ ಮಾಡಿ ನೆಕ್ಸ್ಟ್ ಡೇನೇ ಒಂಥರ ಬೇಜಾರಾದಂಗೆ ಆಗಿತ್ತು. ಸೊ ನೋಡಿರಿ, ಇವ್ರು ನಮ್ಮ ಯಜಮಾನ್ರ ಫ್ರೆಂಡ್ ರೀ ಫ್ರೆಂಡ್ಸ. ಇವರು ಸ್ವಾಮಿಗಳು ಅದಾರ ನೋಡ್ರಿ. ಚಂದ ಮಾಡಿದ್ರು ಪೂಜೆ ಗೀಜೆ ಎಲ್ಲ. ನೀವು ಕೂಡ ನೋಡಿದ್ರಿ, ಭಾಳಷ್ಟು ಜನರು ಕಮೆಂಟು ಕೂಡ ಮಾಡಿದ್ರಿ, ಅಕ್ಕ ಪೂಜೆ ಎಲ್ಲ ಮಸ್ತ್ ಮಾಡಿರಿ, ಭಾಳ ಚಂದಾಗೈತಿ, ನಿಮ್ಗೆ ಇನ್ನೂ ಒಳ್ಳೇದಾಗ್ತೈತಕ್ಕ, ನಿಮ್ಮ ಮನೆ ಭಾಳ ಮಸ್ತಾಗೈತಿ ಅಂತ ಕೇಸಿ. ಎಲ್ಲರಿಗೂ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ ನೋಡಿರಿ. ಇವಾಗ ಏನೈತೆ ನೋಡಿರಿ ಫ್ರೆಂಡ್ಸ, ಪೂಜೆ ಮಾಡೋಂಥ ಟೈಮ್ದೊಳಗೆ ಈಗ ಉತ್ತರ ಪೂಜೆ ಅಂತೇಳಿ ಮಾಡ್ತಾರೆ ರೀ. ಸೊ ಅವಾಗ ಏನೈತಿ, ಆರತಿ ಮಾಡಿ ಎಲ್ಲ ದೇವರೆಲ್ಲ ಇಳಿಸ್ತಿರ್ತಾರೆ ನೋಡಿರಿ ಫ್ರೆಂಡ್ಸಿಗೆಲ್ಲ ಪೂಜೆ ಮಾಡಿದ್ದು. ಬಟ್ ಯಜಮಾನ್ರು ಇರಲಿಲ್ಲ, ಅದಂತೂ ಸ್ವಲ್ಪ ಬೇಜಾರನೇ ಆಯಿತು. ಬೆಳಗ್ಗೆನೇ ಇಳಿಸ್ಬೇಕಾಗಿತ್ತು, ಬಟ್ ಅವ್ರು ಬೇರೆ ಕಡೆ ಈಗ ಶ್ರಾವಣ ಇರೋದ್ರಿಂದ ಎಲ್ಲ ಕಡೆ ಅವ್ರು ಬ್ಯುಸಿ ಇರೋದ್ರಿಂದ ಆಗಿರಲಿಲ್ಲ. ಒಮ್ಮೆ ಸಾಯಂಕಾಲಕ್ಕೆ ಪೂಜೆ ಅದೆಲ್ಲ ಇಳಿಸಿದ್ರು ನೋಡಿರಿ. ಮತ್ತು ಸ್ನೇಹನ ಕೈಯಾಗ ಅದು ಹಣ್ಣದು ಹಾಕ್ರೆ ನಾನು ಅವ್ರು ಹಾಕಾಕತ್ತಾರ. ಮತ್ತು ನೋಡ್ರಿ, ಆಕಿನೇ ಫೋಟೋ ಪೋಸ್ ಕೊಡತ್ತಾಳ ಫ್ರೆಂಡ್ಸ. ಒಬ್ಬಳೇ ನಿಂತ್ಕೊಂಡು ಅದೆಲ್ಲ ಪೂಜೆ ಅದೆಲ್ಲ ಮಾಡಿ ನೈವೇದ್ಯ ತೋರಿಸಿ ಇದು ಮಾಡ್ಬೇಕಾಯ್ತು ಅಂತೇಳಿ ಬೇಜಾರಾಯಿತು. ಸೊ ಯಜಮಾನ್ರು ಬೇರೆ ಕಡೆ ಹೋಗ್ಬಿಟ್ಟಿದ್ರು ಫ್ರೆಂಡ್ಸ. ಒನ್ ಟೈಮ್ದೊಳಗೆ ಇಷ್ಟೆಲ್ಲ ಖರ್ಚು ಮಾಡಿ ಕಂದಾಯ ಮಾಡಿ ಆ ಒಂದು ಖರ್ಚಿಗೆ ಆ ಒಂದು ಖುಷಿನ ಫುಲ್ಫಿಲ್ ಮಾಡ್ಲಿಕ್ಕಂದ್ರೆ ಯಾರಿಗಾಗಲಕ್ಕ ಬೇಜಾರಂತ ಅನ್ನಿಸ್ತೈತಿ. ಸೊ ಯಜಮಾನ್ರು ಬೇರೆ ಕಡೆ ಹೋಗಿದ್ರಿ ಅವರು, ಅಂದ್ರೆ ಹೋಗೋ ನೆಸೆಸಿಟಿ ಇರಲಿಲ್ಲ, ಬಟ್ ಆದರೂ ಹೋಗಿದ್ರು. ಈ ಟೈಮ್ನಾಗ ಇರಲಿಲ್ಲ ಅನ್ನೊಂದು ಬೇಜಾರಿತ್ತು ನೋಡಿರಿ ನಮ್ಗೆ. ಮನೆ ತುಂಬ ಜನ ಇದ್ರೂ ನಾನಂತೂ ಯಜಮಾನ್ರನ್ನ ಹುಡ್ಕಾಡತ್ತಿದ್ದೀನಿ ರೀ. ಲಗುಟ್ ಬರಬೇಕಾಗಿತ್ತು, ಇವ್ರು ಯಾವಾಗಲೂ ಹಿಂಗೆ ಮಾಡ್ತಾರೆ ಅಂತೇಳಿ ಕೇಸಿ. ಇನ್ನು ಇಷ್ಟೆಲ್ಲ ಓಡಾಟ ಮಾಡಿ ಟೈಮ್ ಸಿರಿ ಎಲ್ಲನೂ ಕೂಡ ಅದನ್ನು ಅಷ್ಟು ಬೆನ್ನತ್ತಿ ಮಾಡಿ ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ ನೋಡಿರಿ ಫ್ರೆಂಡ್ಸ. ಬಟ್ ಮಾಡ್ತಾರೆ ಹಾಗೇನಿಲ್ಲ ಫ್ರೆಂಡ್ಸ, ಆದ್ರೂ ಒಂದೊಂದು ಟೈಮ್ದಾಗ ಈಗ ಅವ್ರು ಇರಲೇಬೇಕು ಅನ್ನೋಂಥ ಟೈಮ್ದಾಗೂ ಕೆಲವು ಸಲ ಹೊರಗಡೆ ಹೋಗ್ಬಿಟ್ಟಿರ್ತಾರೆ ಅವರು. ಅದು ಹೊರಗಡೆ ಹೋಗೋ ನೆಸೆಸಿಟಿ ಇಲ್ದೇ ಹೋಗಿರ್ತಾರಲ್ಲ, ಅದು ನಮಗೆ ಬೇಜಾರಾಗ್ತೈತಿ. ಈಗ ಆ್ಯಕ್ಚುಲಿ ಗಂಡು ಮಕ್ಳು ಅಂದ್ರೆ ಕೆಲಸ ಇದ್ದೇ ಇರ್ತಾವೆ, ಯಾವಾಗಲೂ ನಮ್ಮ ಮುಂದೆ ಕುಂದ್ರಂತ ಯಾರು ಹೆಣ್ಮಕ್ಳು ಹೇಳಲ್ಲ. ಬಟ್ ಆದ್ರೆ ಅದೊಂದು ಟೈಮ್ ಇರ್ತೈತೆ ನೋಡಿರಿ. ಮತ್ತು ಇಷ್ಟೆಲ್ಲನೂ ಮಾಡಿ ಆ ಟೈಮಿಗೆ ಬರಲಿಲ್ಲ ಅವರು, ಅದೊಂದು ನಮ್ಗೆ ಬೇಜಾರನೇ ಆಯ್ತು ನೋಡಿರಿ ಫ್ರೆಂಡ್ಸ. ಬಟ್ ಎಲ್ಲರೂ ಇದ್ರೂ ನಮ್ಮದು ನಮ್ಮತನ ಅನ್ನೋದೊಂದು ಇದ್ದೇ ಇರ್ತೈತೆ ನೋಡಿರಿ ಫ್ರೆಂಡ್ಸ. ಇವಾಗ ನಾವು ನಮ್ಮ ಮಕ್ಕಳು ನಮ್ಮ ಯಜಮಾನ್ರು ಅನ್ನೋದು ನಮ್ಗೆ ಇರ್ತೈತಿ. ನಮ್ಮ ಹೊಸ ಮನೆಯೊಳಗೆ ನಮ್ಮದೇ ಆದಂಥ ಒಂದಷ್ಟು ಕೆಲಸಗಳು ಇರ್ತಾವೆ, ಅದನ್ನು ನೆರವೇರಿಸ್ಲಿಕ್ಕಂದ್ರೆ ಯಾರಿಗಾಗಲಕ್ಕ ನನ್ನ ಜಾಗದಾಗ ನೀವಿದ್ರೂ ಬೇಜಾರಾಗೇ ಆಗ್ತಿತ್ತು. ತುಂಬಾ ಬೇಜಾರಾಯಿತು.
ಸೊ ಪರವಾಗಿಲ್ಲ, ಆದ್ರೂ ಪೂಜೆ ಗೀಜೆ ಎಲ್ಲನೂ ಕೂಡ ಭಾಳ ಚಂದ ಆಯ್ತು ನೋಡಿರಿ, ಸಮಾಧಾನಕರವಾಯಿತು. ಅದಂತೂ ನೆಮ್ಮದಿ. ಹೊಸ ಮನೆಯೊಳಗೆ ನಮ್ಮ ಹೊಸ ಜೀವನ ಶುರು ಆಗುತ್ತಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಎಲ್ಲರ ಒಂದು ಆಶೀರ್ವಾದದಿಂದ ಎಲ್ಲ ರೀತಿಯಿಂದನೂ ಕೂಡ ಚಲೋ ಆಯಿತು, ಮಸ್ತಾಯಿತು. ಎಲ್ಲ ರೀತಿಯಿಂದನೂ ಕೂಡ ಹೇಳ್ದವರೆಲ್ಲರೂ ಕೂಡ ಬಂದಿದ್ದರು. ಕೆಲವರಿಗೆ ಅನುಕೂಲ ಆಗಿರಲಿಲ್ಲ, ಅವರು ಕೂಡ ಬಂದಿರಲಿಲ್ಲ ನೋಡಿರಿ. ಇಷ್ಟೆಲ್ಲ ಪೂಜೆ ಗೀಜೆ ಎಲ್ಲ ಭಾಳ ಚಂದ ಮಾಡಿದ್ರು ರೀ. ಬಂದವರೆಲ್ಲರೂ ಭಾಳ ಖುಷಿಪಟ್ಟರು. ಏ ಇಲ್ಲವ, ಸಣ್ಣವರಾದರೂ ಪರವಾಗಿಲ್ಲ, ಈ ವಯಸ್ಸಿಗೆ ಈ ಥರ ಎಲ್ಲ ಮಾಡ್ಕೊಂಡಿರಿ, ಇನ್ನೂ ಬೆಳಿತೀರಿ, ಇನ್ನೂ ಸಾಧನೆ ಮಾಡ್ತೀರ ಅಂತ ಖುಷಿಪಟ್ಟರು.
ದೃಷ್ಟ್ವಾ ಸಮರ್ಪಯಾಮಿ. ದೈವಾಯುಧಂ ಗಿರಾಯುಧಮಾಖಂಡ ಪ್ರಾಪ್ತಿರಸ್ತು. ಇಚ್ಛಿತ ಮನೋಕಾಮನಾ ಪ್ರಾಪ್ತಿರಸ್ತು. ದೀರ್ಘಮಾಯು ತಥಾಸ್ತು. ಶಿವಾಯ.
ಇದು ಈ ಕಂಕಣ ಏನು?
ಹಾಂ, ಬಿಸ್ರಲ್ಲ ಅದು ಇರ್ದಾಗೆ ನಿಂದಿರ್ದಾಗೆ ಬಿಡೋದು. ಇದೆಲ್ಲ ತೆಗೀರಿ.
ನೀವು ನನ್ನ ಕಣ್ಣನ್ನು ಅಬ್ಸರ್ವ್ ಮಾಡ್ತಿರ್ಬೋದು. ಯಾವುದೇ ಹೆಣ್ಣಿಗಾಗಲಕ್ಕ ಗಂಡ ಅಂತಂದ್ರೆ ಅದೊಂದು ಸೆಂಟಿಮೆಂಟ, ಅದೊಂದು ಫೀಲನ್ನೇ ಬೇರೆ ಇರ್ತೈತೆ ನೋಡಿರಿ. ನಾನಂತೂ ನನ್ನ ಗಂಡನ ಭಾಳಷ್ಟು ಪ್ರೀತಿ ಮಾಡ್ತೇನೆ ರೀ ಫ್ರೆಂಡ್ಸ. ಬಟ್ ಇಷ್ಟೆಲ್ಲ ಮಾಡ್ಕೊಂಡಿವಪ್ಪ ಅಂದ್ರೆ ನಾವು ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಮಾಡ್ಕೊಂಡಿದ್ದೀವಿ. ಇದು ನಮ್ಮದು, ಇದು ನಮ್ಮ ಟೈಮ, ಇದು ನಮ್ಮದೇ ಆದಂಥ ಒಂದಷ್ಟು ಕೆಲಸಗಳು, ಜವಾಬ್ದಾರಿಗಳು ಇದ್ದೇ ಇರ್ತಾವೆ. ಬಟ್ ಯಜಮಾನ್ರು ಕೆಲವು ಸಂದರ್ಭದೊಳಗೆ ಮಾಡೋಕ್ಕೇ ಇದು ಮಾಡ್ತಾರೆ ಫ್ರೆಂಡ್ಸ. ಎಲ್ಲ ಮಾಡಿನೂ ಅದು ಒಂದು ಟೈಮ್ದಾಗ ಅದು ಅವ್ರು ಇರಲೇಬೇಕು, ಮಾಡಲೇಬೇಕು ಅನ್ನೋ ಟೈಮ್ದಾಗೂ ಇರಲ್ಲ. ಕೆಲವು ವಿಷಯದಾಗ ಜವಾಬ್ದಾರಿ ಸ್ವಲ್ಪ ಕಡಿಮೆ ಮಾಡ್ತಾರೆ. ಅದು ನನಗೆ ಯಾವಾಗಲೂ ಬೇಜಾರು ಅಂತ ಅನಿಸ್ತೈತಿ. ನೋಡಿರಿ, ನಮ್ದಂತ ಬಂದ್ಮ್ಯಾಗ ನಾವು, ನನ್ನ ಗಂಡ, ನಾನು, ನನ್ನ ಮಕ್ಕಳು ಅಷ್ಟೇ ಅಂತ ಅನಿಸ್ತದ. ಮನೆ ತುಂಬ ಜನ ಇದ್ರೂ ಮನಸ್ಸೆಲ್ಲ ಯಜಮಾನ್ರು ಬಂದ್ರೆ ಚಲೋ ಐತಪ್ಪ ಅನ್ನಂಗೆ ಅನ್ಸಕತ್ತಿತ್ತು. ಲಾಸ್ಟ್ ಮೂಮೆಂಟ್ನಾಗ ಯಜಮಾನ್ರು ಬಂದರು ನೋಡಿರಿ ಫ್ರೆಂಡ್ಸ್. ಯಾವುದೇ ಗಂಡನನ್ನು ಅತಿಯಾಗಿ ಪ್ರೀತಿಸುವಂಥ ಹೆಂಡ್ತಿದ್ರೂ ಕೂಡ ನನ್ನ ಜಾಗಿನ್ಯಾಗ ಅದೇ ಥರ ಫೀಲ್ ಮಾಡ್ಕೊತಿದ್ರು ಅಂತಗೆ ಅನ್ಕೋತೀನಿ. ಏನೋ ಒಂದು ಎಮರ್ಜೆನ್ಸಿ ಕೆಲಸ ಐತಿ, ಹೋಗ್ಯಾರಪ್ಪ ಪರವಾಗಿಲ್ಲ ಅಂತ ಅಂದ್ಕೊಂಡ್ರೆ ಬೇರೆ. ಸುಮ್ಮನೆ ನೆಸೆಸಿಟಿ ಇಲ್ಲದೆ ಇರುವಂಥ ಸುಮ್ಮನೆ ಸುಮ್ಮನೆ ಅಡ್ಡಾಡ್ದಕ್ಕೆ ಹೋಗಿದ್ರು, ಮನೆಯಂದು ಕೆಲಸ ಬಿಟ್ಟು ಇದೆಲ್ಲ ಮಾಡೋದು ಬಿಟ್ಟು. ಹಾಗಾಗಿ ಭಾಳ ಬೇಜಾರೂ ಆಯಿತು. ಕೆಲವು ಫ್ಯಾಮಿಲಿ ಒಳಗೆ ಅದೇನು ಸಿಲ್ಲಿ ವಿಷಯ ಅಂತ ಅನ್ಕೊತಾರೆ ಫ್ರೆಂಡ್ಸ. ಬಟ್ ನನ್ನ ಮನಸ್ಸಿನೊಳಗೆ ಎಷ್ಟೆಲ್ಲ ಮಾಡಿಕೊಂಡು ಅದ್ರ ಏನು ತಳಮಳ ಅನ್ನೋದಿತ್ತು ಅದು ನನಗಷ್ಟೇ ಅರ್ಥ ಆಗ್ತದೆ, ಮತ್ತು ಬೇರೆ ಯಾರಿಗೂ ಕೂಡ ಅರ್ಥ ಆಗಲ್ಲ. ಫೈನಲಿ ಬಂದರು, ಮತ್ತು ಇಬ್ಬರು ಜೊತೆ ನಿಂತು ಅಣ್ಣ ಆಶೀರ್ವಾದ ಮಾಡಿರಿ ನಮ್ಮ ದಂಪತಿಗಳಿಗೆ ಅವ್ರ ಆಶೀರ್ವಾದ ಮಾಡಿ ಮತ್ತು ಉಡೆಕಾಯಿ ಅದೆಲ್ಲ ಕೊಟ್ಟರೆ ಅದೊಂದು ಸಮಾಧಾನ ಆಯ್ತು ಲಾಸ್ಟ್ ಮೂಮೆಂಟ್ ಒಳಗೆ. ಇದೊಂದು ಮೂಮೆಂಟ್ ಫುಲ್ ಫೀಲ್ ಆಯಿತು. ಬಟ್ ಕೆಲವು ಸಂದರ್ಭದೊಳಗೆ ಜವಾಬ್ದಾರಿ ಇರ್ತಾವೆ ರೀ. ಶ್ರಾವಣ ಐತಿ, ಪೂಜೆ ಪುನಸ್ಕಾರ ಮಾಡೀವಿ, ಕೆಲವೊಂದು ವಿಷಯಗಳ್ನ ಮಾಡಬಾರ್ದು ಅಂತ ಹೇಳಿರ್ತಾರೆ ಕಡ್ಡಾಯವಾಗಿ ಸ್ವಾಮಿ ಅಣ್ಣವರು, ಅದನ್ನು ಮಾಡದೇ ಇದ್ರೆ ಭಾಳ ಒಳ್ಳೇದಿರ್ತಿತ್ತು. ಕೆಲವು ಗಂಡು ಮಕ್ಳು ಕೇಳಲ್ಲ ರೀ ಫ್ರೆಂಡ್ಸ, ಅವ್ರದ್ದೇ ಆದಂಥ ಸ್ವಭಾವನ ಬಿಟ್ಟು ಕೊಡಲ್ಲ ಅವರು. ಏನು ಮಾಡ್ಬೇಕು ರೀ?
ಕಮ್ ಸಿದ್ಧಿ ವ್ಯವಸ್ಥಿತ
ಏ ಓಡಾಡ್ಕೊತಾವಪ್ಪ ರೊಕ್ಕ.
ಯಾರೋ ಒಂದು ಹಾಕೋ ಮನೆ ಬಿಡಲ್ಲ.
<laughs>
ಶಿವಾಯ ಪ್ರಾಪ್ತಿರಸ್ತು. ಇಷ್ಟ ಸಂಪದಸ್ತು ಪ್ರೇಮಾಯ.
ನೋಡಿ.
ಸರ್, ಅವನಿಗೆ ಕಾಲು ಬೀಳಿಸ್ರಿ.
ಜವಳ ಜವಳ ದಾಡ್ಬೇಡ.
ಅಲ್ಲ ಮತ್ತೆ ನೀವು ಒಬ್ಬರು ಲಕ್ಷ್ಮೀ ಬಿಡಲ್ಲ ನೀವು, ನಮ್ಗೆ ಗೊತ್ತದ.
ಪೂಜೆಗೆ ಲಕ್ಷ್ಮೀ ಪೂಜೆಗೆ ಮತ್ತು ಹಿಟ್ಟಿನಿಂದ ಮುಕುಟ ಮಾಡಿರ್ತಾರೆ ನೋಡ್ರಿ ಫ್ರೆಂಡ್ಸ. ಅದೆಲ್ಲ ಆದ್ಮ್ಯಾಗ ಅದು ಒಂದು ಅಡ್ಕಲ್ ಗಡಿಗೆ ಕೊಟ್ಟರು. ವಾಸ್ತು ಪುರುಷ ಅದೊಂದು ಮೂಲೆಯೊಳಗೆ ಮತ್ತು ಇದೊಂದು ಮೂಲೆಯಾಗ ಒಂಚೂರು ಅಡ್ಡಿ ಹಾಕಿಬಿಡ್ರಿ, ಇಲ್ಲಿಕಂದ್ರೆ ಸುಮ್ಮ ಅದನ್ನಿಟ್ಟು ಮ್ಯಾಗ ಟೈಲ್ಸ್ ಹಾಕಿ ಪ್ಯಾಕ್ ಮಾಡಿಬಿಡ್ರಿ ಅಂತಂದರು. ಅದೆಲ್ಲ ಮನೆ ಯಜಮಾನಾಗಿ ಯಜಮಾನ್ರು ಮಾಡಬೇಕಾಗಿತ್ತು. ಸೊ ಅವ್ರು ಇರಲಿಲ್ಲ. ಹಾಗಾಗಿ ನಾ ಏನು ಮಾಡಿದೆ, ಮತ್ತೆ ಇನ್ನೊಂದು 2 ದಿನ ಬಿಟ್ಟು ಎಲ್ಲ ಅದು ಪ್ಯಾಕ್ ಮಾಡ್ಕೊಂಡ್ರೆ ಐತಿ. ಈಗ ಅವರೂ ಇಲ್ಲ, ಸುಮ್ಮ ಒಂಚೂರು ಅಡ್ಡಿ ಮಾಡಿ ಅಲ್ಲಿ ಆ ಜಾಗಿಗೆ ಇಟ್ಟೀನಿ ರೀ. ಮತ್ತು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಟೈಲ್ಸ್ ಗೀಲ್ಸ್ ಎಲ್ಲ ಹಾಕಿ ಪ್ಯಾಕ್ ಮಾಡ್ಬೇಕಂತ ಅಂದ್ಕೊಂಡೆ.
ಶಿವ
ಸ್ವಾಮಿಯಾರು ನೋಡ್ರಿ ಪೂಜೆ ಮಾಡೋರು, ಪೂಜೆ ಮಾಡಿ ಎಲ್ಲ ತೊಗೊಂಡು ಹೊಂಟ್ರು.
ಓಕೆ ತಯಾರ ನಡ್ರಿ. 10 ಮಿನಿಟ್ ಸಾಕು, ಹೋತಾನ. ಏ ಆಕಿ ತೋರಿ ಸರ್.
ಮಹೇಶ, ಏ ಮಹೇಶ, ಒಟ್ಟು ನಿಂಬೆ ಹಣ್ಣು ಒಂದು 5 ಮನೆ ಅದಾವ, ಒಂದು ನಿಂಬೆ ಹಣ್ಣು ಇದ್ರ ಒಂದು 5 ನಿಂಬೆ ಹಣ್ಣು ಒಂದು ಕ್ಯಾರಿ ಬ್ಯಾಗ್ನಾಗ ಹಾಕ್ಕೊಡು.
ಯಾರು ಜವಾಬ್ದಾರಿ ಎಲ್ಲ ಕೈಯಾಗ ಬರ್ರಿ.
ಈಗ ಹೇಳೋರಿಗೆ ಹಿಂಗ್ರಿ ಒಟ್ಟ ಘನ ಕಿರಿಕಿರಿ ಮಾಡ್ತಾನ ಸುಮ್ಮನೆ, ಒಟ್ಟು ಹಠ ಬಂತು ಅಂದ್ರೆ ಕೈಯಾಗ ಏನಿದ್ರು ತೊಗೊಂಡು ಒಗೆದು ಬಿಡ್ತಾನ, ಬಿದ್ದು ಬಿಡ್ತಾನ. ಅವನ ಹೆಸರು ಸಿದ್ಧಾರ್ಥ ಅಂತ ಇಟ್ಟಿವ್ರಿ, ಅವನು ಅರ್ವಿಲೆ ಹುಟ್ಟ್ಯಾನ ಅಂತ ಹೇಳ್ರಿ.
ಅವ್ರ ಮನೆ ಕೊಡ್ತಾರ ಅವ್ರು.
ಇರ್ತಾವ ಇಲ್ಲವಿ ನೋಡು, ನಿಂಬೆ ಹಣ್ಣು ತೊಗೊಂಬರ್ರಿ ಅಂದನಲ್ಲವ.
ಪೂಜೆಗಿದ್ದು ಇದ್ರಾಗ ಹಾಕಿದಲ್ರಿ, ಇಲ್ಲಿ ಏನಿಲ್ರಿ.
ಎಲ್ಲಾರ ನೀವು ಕಂಡಲ್ಲಿ ಒಂದು 5 ನಿಂಬೆ ಹಣ್ಣು ಒಯ್ರಿ. ಆ
ಇಲ್ಲ ಇಲ್ರಿ, ಹಂಗೇನಿಲ್ಲ.
ಊದಿನ ಕಡ್ಡಿ ಅದು ಏನಿಲ್ಲ.
ಶ್ರೀ ಭಾಳ ಕಿರಿಕಿರಿ ಮಾಡ್ತಿದ್ ನೋಡ್ರಿ. ಇಲ್ಲಿ ಸೊನ್ನಲಿಗೆ ಹಳೆ ಸಿದ್ದಾರಾಮ ಗುಡಿ ಅಂತ ಐತಿ, ಅಲ್ಲಿ ಮಕ್ಕಳಿಗೆ ಸ್ವಲ್ಪ ಚೀಟಿ ಗೀಟಿ ಕಟ್ಸ್ಕೊಂಡ್ರೆ ಅವ್ರು ಲಿಂಬೆಹಣ್ಣು ಕೊಡ್ತಾರೆ, ಅದನ್ನು ಮಾರಿ ಮ್ಯಾಗ ಇಳಿಸೋ ಕೊಟ್ರೆ ಸಮಾಧಾನ ಆಗ್ತಾವು. ಸೊ ಅದನ್ನು ಯಜಮಾನ್ರಿಗೆ ಸ್ವಲ್ಪ ಒಯ್ದಾರ ತೊಗೊಂಬಾರ ಅನ್ನತ್ತಿದ್ದೆ. ಏ ಇವತ್ತು ಆಗಲ್ಲ ಆಗಲ್ಲ ನಾಳೆ ಹೋಗಮ್ಮ ಅನ್ನತ್ತಿದ್ರು. ಹಂಗೆ ಹಿಂಗೆ ಮಾಡಿ ಅವ್ರನ್ನ ಕಳಿಸಿದ್ವಿ ರೀ ಫ್ರೆಂಡ್ಸ್, ಇವತ್ತು ಹೋಗಿ ಬರ್ರಿ ಅಂತೇಳಿ.
ಬರೇ ಕಿರಿಕಿರಿ ಮಾಡಿದ್ರ ಅವ್ರು ಹೇಳ್ತಾರ, ಸ್ವಲ್ಪ ಬಾಳೆ ಮಾಡ್ತಾನಂತ ಹೇಳ್ರಿ. ಮತ್ತದು ಉರ್ಲಿ ಗಿರ್ಲಿ ಹಾಕಂದ್ರ ಮತ್ತ್ ಭಾಳ ಮಾಡ್ತಾನ ನೋಡ್ರಿ. ಅಂತದೆಲ್ಲ ಏನು ಮಾಡಕ್ ಹೋಗ್ಬೇಡ. ಒಂದ್ ಚೀಟಿ ಕಳ್ಸ್ಕೊಂಬರ್ರಿ ಬರೀ. ಭಾಳ ಕಿರಿಕಿರಿ ಮಾಡ್ತಾನ್ರಿ ಅಂತ ಹೇಳ್ರಿ, ದೆವ್ವ ತೆಗ್ದಿಲ್ಲ ಅಂತ ಹೇಳ್ರಿ. ಏ ಇಲ್ಲ ರೀ.
ಏ ಅವ್ರಿಗೆ ಹೇಳೋದಲ್ಲ, ಇನ್ನ ಅವ್ರ ಮಮ್ಮಿ ಹೇಳ್ತಾರೆ. ಹಾಂ, ಹೇಳ್ಬೇಕು.
ನೀವೇನು ಹೇಳೋದ್ ಬೇಕಾಗಿಲ್ಲ ರೀ, ನಿಮ್ಮ ಅಣ್ಣ ಹೇಳ್ತಾರ. ಚಾರ್ಜ್ ಫುಲ್ ಆಗೈತ್ರಿ ಈಗ ಅವ್ರು.
ಅವರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ.
ಏನಪ್ಪ ಟಾಟಾ ಮಾಡು, ಟಾಟಾ ಮಾಡು ಎಲ್ಲರಿಗೆ. ಟಾಟಾ ಬಾಯ್.
ಪಾಬಿಡು ಪಾಬಿಡು ಎಲ್ಲರಿಗೂ.
ನೀರ್ಯಾಗಿ ನಿಂಗಪ್ಪ. ಬೇಡ.
ಅಯ್ಯೋ.
ಏನು
ಆಯ್ತಾ?
ಓ, ಏನಂತ?
ಇಷ್ಟೊತ್ತನ ಆ ಕಡೆ ಒಳ್ಳಿದ್ದಿ, ಈಗ ಈ ಕಡೆ ಒಳ್ಳೆ.
ಅಲ್ಲ, ಮುಂಜಾನೆ ದೇವ್ರಿಗೆ ಹೋಗೋಣ ತನ್ನಿ ತಾನೇ ಜಿಗಿತಿದ್ದ ಮುಂಜಾನೆ.
ಕುಣಿ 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 ಕುಣಿ, ಹೆತ್ ಹೆತ್ ಹತ್.
ನಿನಗಿನ್ನ ಬಲ ಚಿರ್ತಾನವ ಯವ್ವ.
ಅಯ್ಯೋ,
ಒಳ್ಳೆ
ಏ ಏ ಅಪ್ಪು,
ಒಳ್ಳೆ ಅನ್ನ ಮಾಡ್ತಾನವ.
ಇಲ್ಲ ಪಾಪಲ್ಲ ನಿಂತಾರ ನೋಡು.
ಏನಪ್ಪ? ಏ ರಾಜಾ,
ಅವಕು ಮಾಡಿ.
ಏ
ಆಕಲೆ ಆಕಲೆ ಆಕಲೆ.
ಏ
ಸಾಕ್ ಬಿಡ್ಬೇ, ನೂಸ್ತಾವ ಬಾಣ್ಲ.
ಯವ್ವ ಆತ್, ನನಗೆ ನಿನ್ನೆ ಆಯ್ತು ಬಿಡ್ಬೇಕು ನೋಡು.
ವಿಠಲ ವಿಠಲ ಜೈ ಗುರು ವಿಠಲ ವಿಠಲ ವಿಠಲ.
ಅಲ್ಲ,
ಥು. ಥು.
ಮೇಲೆ ಹೋದ್ರತ್ತ ಮೇಲೆ.
ಫೋಟೋ.
ಎಲ್ಲ ವಿಡಿಯೋದ ಮೇಲೆ.
ಸಾಕಪ್ಪ.
ಒಂದ್ ಫೋಟೋ ತೆಗಿಯವ ಹಂಗೆ ಈಗ.
ಹ್ಞೂ.
ಓಮ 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 ಓಮ.
ತೆಗದಿಲ್ಲ, ಕಟ್ ಮಾಡ್ಬಿಡೋದು.
ತೆಗ್ದಿ.
ಬರ್ಲಿಕ್ಕೆ ಇನ್ನ ಇಲ್ಲಿ ದವಸ ಮಾಡ್ಯಾರ, ಕರ್ಕೊಂಡು ಹೋಗಕ್ಕೆ ಬರ್ತೈತಿ. ರತ್ನ ಕರ್ಕೊಂಡ್ ಬರ್ತಾಳೆ ನೋಡಿ.
ನಮ್ಮ ಅಕ್ಕ ಹೊಂಟಾಳ್ರಿ ಮುಂದೆ ಪಾನಿಪುರಿ ತಿನ್ನಕ.
ಲಿಫ್ಟ್ನಾಗ ಹೋಗ್ಲನ?
ಎಲ್ಲೇ ಐತದ. ಚೋಟು, ಎಲ್ಲಿಗೆ ಹೊಂಟೆ ಸಾತ? ಆ ಚೋಟು, ಎಲ್ಲಿಗೆ ಹೊಂಟೆ ಸಾದ? ಅದನ್ನ ಹಾಕೋತೀನಿ ಬಿಡು ಸರ್. ಅವ್ನು ಅವ ನಂಗೆ ಗಾವ್ ಆಗಲ್ವಾ ಅವು?
ಮತ್ತೆ ನಾಳೆ ಮಧ್ಯಾಹ್ನ ನೋಡಮ್ಮ. ಯಾಕೋ ಮತ್ತ?
ನನಗೆ ಅವು ಗಾವ್ ಆಗಲ್ಲ, ಉಳ್ಳಾಡಕತ್ತ ಅವು ಸರನು.
ಯಾವ? ನೀನು ಎಲ್ಲಿದಾವ?
ನಾನು ಅಲ್ಲೇ ಮನೆ ಮುಂದೆ ಇದಾವ.
ಅವನು ಹೆಸರು ಯಾಕಂದ್ರೆ ಅವ್ರಿಗೂ ಮಾಡಿಸ್ಬೇಕು, ಮಮ್ಮಿ ಕೊಟ್ಬಿಡ ಅಂತ ಹೇಳ್ಬಿಡ್ತೀನಿ.
ಶ್ರೀ, ಹಾಯ್ ಶ್ರೀ.
ಜರ ಹಾಕ್ತೇವೆ ಆಗಿ.
ವಾವ್.
ಎಲ್ಲರೂ ಭಾಳ ದಿವ್ಸದ ಮ್ಯಾಗ ಕೂಡಿದ್ದೀವಿ ರೀ ಫ್ರೆಂಡ್ಸ. ನನಗೆ ಸ್ವಲ್ಪ ನಿಮಗೆ ಗೊತ್ತು ಹೆಲ್ತ್ ಅಪ್ಸೆಟ್ಟು ಓಡಾಡಿ ಮಾಡಿ ಇವಾಗಂತೂ ಮೊದಲಿನಕಿನ್ನ ಸ್ವಲ್ಪ ಮಾಡೋದು ಒಬ್ಬಾಕಿನೇ ನಾನೇ ಆದ್ರೂ ಸ್ವಲ್ಪ ಸ್ಲೋ ಆಗಿ ಕೆಲಸ ಮಾಡ್ತೀನಿ ರೀ ಫ್ರೆಂಡ್ಸ. ಸಾಯಂಕಾಲ ಮತ್ತು ಅವ್ರು ಸ್ವಲ್ಪ ಹೊರಗಡೆ ಹೋಗ್ತೀನಂತ ರೆಡಿ ಆಗಿದ್ದರು ಅಕ್ಕರದೆಲ್ಲನೂ. ನಮ್ಮ ಊರಿಗೆ ಬಂದ್ರೆ ನಾನು ಕೂಡ ಏನಾದರೂ ಅವ್ರಿಗೆ ಕರ್ಕೊಂಡೋಗಿ ತಿನ್ನಿಸಿ ಮಾಡಿ ಕರ್ಕೊಂಬಂದ್ರೆ ಆಯ್ತು ಅಂತೇಳಿ. ಸೊ ನಾವು ನಾವು ಹೊಕ್ಕಿನಂದ್ರೆ ಅವರು, ನಾನು ಕೂಡ ಹಂಗೆ ರೆಡಿ ಆಗಿಬಿಟ್ಟೆ ಅವ್ರ ಜೊತೆಗೆ. ಇವಾಗ ಮೊದ್ಲಿನ್ಕಿನ್ನ ಸ್ವಲ್ಪ ಸ್ಲೋನೇ ಆಗಿಬಿಟ್ಟಿನಿ ರೀ ನಾನು. ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಚಿ ರಾಯರಿಗೆ ಪ್ರಾರ್ಥನೆ ಮಾಡತ್ತಿದ್ದೆ. ಎಲ್ಲನೂ ನಾ ಅಂದ್ಕೊಂಡಾಗ ನೆರವೇರಿಸಿದ್ದಿ ದೇವರೇ, ನನ್ನ ಬೆನ್ನೆಲುಬಾಗಿ ನಿಂತೀರಿ ರಾಯರೇ ನೀವು ಅಂಥೇಳಿ ರಾಯರಿಗೆ ಒಂದು ಧನ್ಯವಾದಗಳನ್ನು ಹೇಳತ್ತಿದ್ದೆ ಫ್ರೆಂಡ್ಸ. ಸ್ವಲ್ಪ ಲೇಟ್ ಆಗಿಬಿಡ್ತು, ಅವ್ರಿಗೆ ಅನ್ಸದ ಸುಮ್ಮನೆ ಇನ್ನೂ ರೆಡಿ ಆಕತ್ತಾನ ಅಂಥೇಳಿ. ಲೇಟ್ ಆಗೈತಿ ನಡೀನಿ ಯಾವಾಗ ನೋಡ್ರಿ ಸುತ್ತಗೆ ಮಾಡ್ತೆ ಅಂತ ಮೂರು ಜನ ಇದು ಮಾಡಕತ್ತು ಬಿಟ್ರಿ ಫ್ರೆಂಡ್ಸ, ಒದಾಡಕತ್ರು. ಅದಕ್ಕೆ ನನಗೊಂಥರ ಸಿಟ್ಟು ಬಂದುಬಿಡ್ತು. ಹೆಂಗಂತಂದ್ರೆ ನಾವು ಸಣ್ಣವ್ರಿದ್ದಾಗ ಹೆಂಗೆ ಮಾಡ್ತಿದ್ವಿ ಒಬ್ರಿಗೊಬ್ರು ಹಂಗೆ ಎಲ್ಲರೂ ಇದು ಮಾಡ್ದೆ ಅಂತಲೇ ಹೇಳ್ಬೋದು ನೋಡಿರಿ. ನಾವು ಮದುವೆ ಆಗೈತಿ, ಮಕ್ಕಳಾಗ್ಯವು, ನಾವು ಇಷ್ಟು ದೊಡ್ಡೋರಾಗೀವಿ ಅನ್ನೋದೇ ನಾವು ಮರ್ತು ಬಿಟ್ಟಿದ್ವಿ. ಮಮ್ಮಿ ಎದ್ರಿಗೆ ನಮ್ಮ ಅತ್ತೆಯರು ಇದ್ದರು, ನಮ್ಮ ಅವ್ವನ ಎದ್ರಿಗೆ ನಾವು ಹೆಂಗೆ ಮೊದಲು ಇದು ಮಾಡ್ತಿದ್ವಿ ಸಣ್ಣ ಸಣ್ಣವ್ರಿದ್ದಾಗ ಯಾವುದಕ್ಕಾರ ವಿಷಯಕ್ಕೆ ಹಂಗೇ ಬಿಹೇವಿಯರ್ ಮಾಡಿದ್ವಿ ಒಬ್ರಿಗೊಬ್ರು. ಆಮೇಲೆ ಹೊಸ್ರು ನಗದ ನಗದ ಅಯ್ಯೋ ನಾವು ಇಷ್ಟು ದೊಡ್ಡೋರಾಗೀವಿ ಅನ್ನೋದು ನಮ್ಗೆ ಅರಿವೇ ಇಲ್ಲ, ಹೊಸ್ರು ಕೂಡಿ ನಾವು ಅಕ್ಕ ತಂಗಿಯರು ಅಂತೇಳಿ. ಆಮೇಲೆ ಲಾಸ್ಟ್ ಟೈಮ ಮತ್ತು ಸೃಷ್ಟಿ ಬಂದಾಗ ರೀ ನಂಗೆ ಹೋಟೆಲಿಗೆ ಕರ್ಕೊಂಡು ಹೋಗೋದು ಆಗಲಿಲ್ಲ. ಹಿಂಗೆ ನೂಡಲ್ಸ ಗಿಡಲ್ಸ ಈ ಥರ ಎಲ್ಲ ಚೈನೀಸ್ ಅದೆಲ್ಲನೂ ಹೋಗಿ ತಿನ್ಸ್ಕೊಂಬಂದಿದ್ವಿ, ಗಾರ್ಡನ್ಗೆ ಹೋಗಿದ್ವಿ, ಡ್ರೆಸ್ ಕೂಡ ಕೊಡಿಸಿದ್ವಿ. ಬಟ್ ಹೋಟೆಲ್ಗೆ ಒಂದು ಹೋಗೋದು ಆಗಿದ್ದಿಲ್ಲ ರೀ ನನಗೆ ಆ ಟೈಮ್ದಾಗ ಅನುಕೂಲ ಆಗಿರಲಿಲ್ಲ. ಸೊ ಹಾಗಾಗಿ ಈಗ ಎಲ್ಲರೂ ಬಂದಾರ, ಎಲ್ಲರೂ ಹೋಗಿ ಹೋಟೆಲ್ದಾಗ ಉಂಡು ಬಂದ್ರೆ ಆಯಿತು, ಅವ್ರೇನು ಒಳ್ಳೆ ಮುಳ್ಳೆ ಬರಂಗಿಲ್ಲ ರೀ. ಸೊ ನಾದಿಂದೇರು ಅವ್ರು ಬಂದು ಮತ್ತು ಮರುದಿನ ಹೋದರು. ಎನಿ ಟೈಮ್ ಅವ್ರನ್ನೆಲ್ಲ ಭಾಳ ಸರಿ ಕರ್ಕೊಂಡು ಹೋಗಿದ್ವಿ. ಇವ್ರು ಬರೋದು ಅಪರೂಪ, ಎಲ್ಲರೂ ಸೇರಿದ್ದೀವಿ. ಹೋಟೆಲ್ಗೆ ಹೋಗಮ್ ನಡ್ರಿ, ಇರಲಿ ಪರವಾಗಿಲ್ಲ, ಬಂದಿರು ಒಳ್ಳೆ ಮುಳ್ಳೆ ಬರಂಗಿಲ್ಲ ನೀವು, ನಮ್ದು ಇದ್ದಿದ್ದು ಇರ್ತೈತೆ ಅಂತ ಕೇಸಿ ನಾನು ರೀ ಬೇಡ ಅಂತೇಳಿ ಅವರು ಬ್ಯಾಡ ಬೇಡ ಮಧ್ಯಾಹ್ನ ಅವ್ರು ಗಂಡು ಮಕ್ಕಳು ಅಂದ್ರೆ ನಮ್ಮ ಮಹೇಶ್ ಅಣ್ಣವರು ಮತ್ತು ನಮ್ಮ ಮಲ್ಲು ಮಾಮ ಮತ್ತು ಗಣೇಶ ಅವ್ರು ಮೂರು ಜನ ಹೊರಗೆ ಹೋಟೆಲ್ದಾಗ ಉಂಡು ಬಂದಿದ್ರಂತೆ ರೀ ಅವರು, ತಂದೂರಿ ಅದೆಲ್ಲನೂ ಕೂಡ. ಮತ್ತು ಹೊಳ್ಳಿ ನಮ್ಮ ಯಜಮಾನ್ರು ರತ್ನಾರ ಯಜಮಾನ್ರು ಅವ್ರು ಅಂಕುರು ಪತ್ತೆನೇ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ. ಈಗ ನೋಡಿರಿ ನಾವು ನಾವು ಅದೀವಿ, ಹೋದೋರು ಹೊರಗೆ ಹೋದೋರು ಆಮೇಲೆ ಒಳ್ಳೆ ಪತ್ತೆನೇ ಇದ್ದಿದ್ದಿಲ್ಲ ಅವರು. ಆಮೇಲೆ ಬಂದರು, ಹೇಳ್ತೀನಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ. ಇಲ್ಲ ಬೇಡ ಸುಮ್ಮ ಪಾನಿಪುರಿ ನೂಡಲ್ಸು ಮಂಚೂರಿ ಅದನ್ನೇ ತಿಂದ್ಬಿಡಮ್ಮ ಅಂತ ಅಕ್ಕರೂ ಅವ್ರಿಗೆ ಪಾನಿಪುರಿ ಮಂಚೂರಿ ಅಂದ್ರೆ ಭಾಳ ಫೇವ್ರೇಟ್ ರೀ. ಹೋಟೆಲ್ಗೆ ಹೋಗಮ್ಮ ಅಂತ ನಾನು ರೀ, ಬೇಡ ಪಾನಿಪುರಿ ನೂಡಲ್ಸ್ ತಿನ್ನಮ್ಮ ಅಂತ ಅವರು. ಎಷ್ಟೊತ್ತನ ಅಲ್ಲೇ ನಿಂತ್ಕೊಂಡು ಡಿಸ್ಕಸ್ ಮಾಡಿದ್ವಿ. ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ರತ್ನ ಮಾಡ್ಯಾಳ ನೋಡ್ರಿ. ರತ್ನನಿಗೆ ಎಷ್ಟು thanks ಹೇಳಿದ್ರು ಭಾಳ ಕಡಿಮೆನೇ ಅಂತ ಹೇಳ್ತೀನಿ ನಾನು. ಇಲ್ಲ ಒಳ್ಳೆ ಮುಳ್ಳೆ ನಾವೇನು ಬರ್ತೀವನೋ ನಿನ್ಗೆ ಮತ್ತು ವಿಡಿಯೋ ಮಾಡಿದ್ರೆ ನಾಲ್ಕು ದುಡ್ಡು ಬರ್ತಾವು ನಡಿ ಅಂತೇಳಿ ಕೇಸಿ ರತ್ನನೇ ವಿಡಿಯೋ ಮಾಡಿದಾಳ್ರಿ ಫ್ರೆಂಡ್ಸ. ಎಲ್ಲ ಸ್ವಲ್ಪ ಸುಸ್ತಾದಂಗೆ ಅಂತ ಅನ್ಸಕತ್ತೈತಿ ರೀ. ನನ್ನ ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಶ್ರೀ ಪುಟ್ಟ ನೋಡ್ರಿ, ಶ್ರೀಗೆ ಹೊರಗೆ ಕರ್ಕೊಂಡು ಹೋಗ್ಬೇಕು, ತಿರುಗಾಡಿಸ್ಬೇಕು, ಅವನಿಗೆ ಭಾಳ ಖುಷಿ ಅಂತ ಅನ್ನಿಸ್ತೈತ್ರಿ. ಮನ್ಯಾಗಿದ್ರೆ ಅವ್ನಿಗೆ ಭಾಳ ಬೇಜಾರಾಗ್ತೈತಿ, ತುಂಟಾಗ್ಬಿಟ್ಟಾನ ಈಗಂತ್ರೂ ಶ್ರೀ ಪುಟಾಣಿ. ಸ್ವಲ್ಪ ವೀಕ್ನು ಆಗ್ಯಾನ್ರಿ ಫ್ರೆಂಡ್ಸ ಅವನು. ಯಾವಾಗ ನೋಡಿದ್ರು ಸ್ವಲ್ಪ ಉರಿಗಿರಿ ಭಾಳ ಬರ್ತಿರ್ತಾವೆ ಅವನಿಗೆ. ಹಂಗೆ ನೋಡಕ್ಕೆ ತೆಳ್ಳಗೆ ಕಾಣಿಸ್ತಾನ, ವೀಕ್ ಅದಾನಂದ್ರೂ ಬಟ್ ಭಾಳ ಆ್ಯಕ್ಟಿವ್ ಅಂತ ಅನ್ನಿಸ್ತಾನೆ ರೀ ಫ್ರೆಂಡ್ಸ್. ಯಾವುದಕ್ಕೂ ಅಂಜಲ್ರಿ ಪುಟ್ಟಾಣಿ.
ಏನಾತು? ಅಯ್ಯಯ್ಯ ಹುಡುಗಿ.
ಊಟ ಅಂದ್ರೆ ಅಲ್ಲೇ ಗಣಪತಿ.
ಶ್ರೀ
ಇಲ್ಲಿ ಮೊದಲ ನೂಡಲ್ಸ್ ಮೊದಲು ತಗೊಳಮ್, ಸ್ಟಾರ್ಟರ ನೂಡಲ್ಸ್ ತಗೊಳಮ್ರಿ. ಊಟ ಎಷ್ಟು ಬರ್ತದ ಅಷ್ಟು ತಂದೂರಿ ಅದು ತೊಗೊಂಡ್ ಬರ್ತಾವ.
ಹ್ಞೂ ನಡ್ರಿ.
ಶಿವಣ್ಣ ಫೋನ್ ಹಚ್ತೀನಿ, ಮಾಮ ತಗೊಂಡ್ ಬರ್ತಾನ.
ಎಲ್ಗ ಹೊಡ್ಕೊಂಡ್ ಹೋಗೋಣಪ್ಪ.
ಏ ನಾವು ಬೆಣ್ಣೆ ಹಚ್ಕೊಳಂದ್ರ ಕೊಡ್ತಾರ, ಸಾದಾ ಕೊಡಂದ್ರು ಕೊಡ್ತಾರ, ಅಲ್ಲಿನೂ ಕೊಡ್ತಾರ. ಪಾನಿಪುರಿ ಒಂದಿರಲ್ಲ, ಮಂಚೂರಿ ನೂಡಲ್ಸ್ ಎಲ್ಲ ಸಿಗ್ತಾವ.
ನೀನು ಹೋಟೆಲಾಗ ಆಗಲ್ಲ, ಪುರ್ಸತ್ ಮೇಲೆ ನೀನ್ ತಿಂದೇ ತಿನ್ನಕ.
ತುಟ್ಟಿ ಇರ್ತಾವ ಏನಿಲ್ಲ ಅಲ್ಲಿ.
ಬರ್ರಿ ಬರ್ರಿ ಬರ್ರಿ. ಅಲ್ಲ ಹೋಗ್
ದಹಿ ಪುರಿ ಅದೆಲ್ಲ ತಿಂತೀರಾ? ದಹಿ ಪುರಿ ಎಲ್ಲ ತಿಂತೀರಾ?
ತಿನ್ನಕ್ಕೆ ಬಂದದೀಗ.
ಏನ ಏನ್ ತಿನ್ನಿಸ್ತೀನಿ ಎಲ್ಲ ತಿನ್ಬೇಕು. ಬರ್ರಿ,
ನಾ ತಿನ್ನಂತ.
ದಹಿ ಪುರಿ ಚಲೋ ಇರ್ತದ.
ನಡ್ರಿ.
ಬರ್ರಿ.
ನೀವು ತಿನ್ನಕ್ಕ ನೀ ಏನ್ ಆರ್ಡರ್ ಮಾಡ್ತೀವಿ ಎಲ್ಲ ತಿಂತೀವಿ, ಆದ್ರ ಬಿಲ್ಲು ಈ ನಾ ಕೊಡ್ತೀನಿ, ನೀವು ಕೊಡ್ತಾರ ನೋಡು.
ಅದೇನು ಮಾತಾಡಂಗಿಲ್ಲ.
ಏ ಆಕಿ ಕೊಡ್ತಾಳ ನಡ್ರಿ. ನಡ್ರಿ, ಅಕ್ಕ ಕೊಡ್ತಾಳ ನಡ್ರಿ.
ಹೌದಿಲ್ರಿ ಅಣ್ಣ, ನಮ್ ಊರಿಗೆ ಬಂದಿರಿಲ್ರಿ, ಅದ್ ನಮ್ದು ಜವಾಬ್ದಾರಿ ಇಲ್ರಿ.
ನಡ್ರಿ.
ಅದು ಎಲ್ಲ
ಏ ಆಕಿನ ಕೊಡ್ಲಕ್ಕ.
ಪಾನಿಪುರಿ ಅಂದ್ರೆ ಈ ಕಡೆ ಬರ್ರಿ ಎಲ್ಲ.
ಬರ್ರಿ ಕಡೆ ಬರ್ರಿ.
ಕಟ್ ಮಾಡ್ಲಾ? ಅಲ್ಲಿಟ್ ಮಾಡಕ್ ಬರ್ತ.
ಇವಾಗ ನೋಡ್ರಿ ಫ್ರೆಂಡ್ಸ, ಯವ್ವ ನನಗಂತ್ರ ಇವಾಗ ನನ್ ನಗು ಬರತೈತ್ರಿ. ಬಟ್ ಆ ಟೈಮ್ದಾಗಂತ್ರೂ ಈ ನಮ್ಮ ಊರಿಗೆ ಬಂದಿರ್ತಾರೆ, ಅವ್ರಿಗೂ ಕೂಡ ಸ್ವಲ್ಪ ಎಲ್ಲ ಹೊರಗಡೆ ಕರ್ಕೊಂಡು ಅಡ್ಡಾಡಿಸ್ಬೇಕು ಮಾಡ್ಬೇಕಂತ ನನಗೂ ಭಾಳ ಆಸೆ ಇದ್ದೇ ಇರ್ತೈತ್ರಿ. ಎಲ್ಲ ಎದೆ ಮ್ಯಾಗ ಆದಂಗೂ ಕೂಡ ಆದವು. ಹೋಟೆಲ್ಗೆ ನಡೀರಿ ಅಂತ ನಾನು, ಬ್ಯಾಡ ಅಂತ ಅವರು. ನಾ ಎಲ್ಲಿ ಕರ್ಕೊಂಡು ಹೋಕ್ಕಿ, ನಮ್ಮ ಊರಿಗೆ ಬಂದಿರಿ, ನಾ ಏನು ತಿನ್ನಿಸ್ತೀನಿ ಅಂತ ತಿನ್ನಿರಿ ನೀವು ಅಂತ ನಾನು, ಬ್ಯಾಡ ನಮ್ಗೆ ಅದೇ ಬೇಕಂತ ಅವರು ನೋಡ್ರಿ.
ಹಂಗೆ ಹಿಂಗೆ ಮಾಡಿ ಹೋಟೆಲಿಗೆ ಬೇಡ ಅಂತೇಳಿ ಮತ್ತು ಅವ್ರು ಕ್ಯಾನ್ಸಲೇ ಮಾಡಿದ್ರಿ. ಬಟ್ ಇಲ್ಲೇ ಇದ್ದೇ ನಮ್ಗೆ ಇಷ್ಟ ಆಗ್ತೈತವ್ವ ಬ್ಯಾಡ ಅಂತೇಳಿ, ನಮ್ಗೆ ತಂದೂರಿ ಗಿಂದೂರಿ ಎಲ್ಲ ಇಷ್ಟ ಆಗಲ್ಲವ ಯೋ ಅಂತಂದ್ಲು ಅಕ್ಕನೂ ಕೂಡ. ಅವ್ರಿಗೆ ಏನು ಕಂಫರ್ಟಬಲ್ ಆಗತ್ತೆ ಅದನ್ನ ಇಲ್ಲಿ ನಡ್ರಿ ಮತ್ತು ನಿಮ್ಮ ಇಷ್ಟದಂಗೆ ಆಲ್ ಅಂತಂದೆ. ಅಕ್ಕ ಮಾಮ ಅಂತೂ ಫುಲ್ ಫ್ರೆಂಡ್ಲಿ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಕ್ಕನ್ಕಿನ್ನ ಮಾಮ ಭಾಳ ವರ್ಷ ದೊಡ್ಡೋರು, ಆದ್ರೂ ಅವ್ರು ಆ ಥರ ಏಜ್ ಗ್ಯಾಪ್ ಅಂತ ಅನ್ಸೋದೇ ಇಲ್ಲ ಫ್ರೆಂಡ್ಸ. ಈ ವಯಸ್ಸು, ಬಣ್ಣ, ಬಡತನ, ಶ್ರೀಮಂತಿಕೆ ಯಾವುದು ಮುಖ್ಯ ಆಗಲ್ರಿ ದಾಂಪತ್ಯದೊಳಗೆ. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋದ್ರಪ್ಪ ಅಂದ್ರೆ ಅದೇ ಒಂದು ಮೇನ್ ಇರ್ತೈತೆ ನೋಡ್ರಿ. ಬಟ್ ಅಕ್ಕ ಮಾಮ ಹ್ಯಾಪಿ ಇದ್ದಾರ, ಅದ ದೊಡ್ಡದು ನೋಡ್ರಿ ಫ್ರೆಂಡ್ಸ. ನಿಜವಾಗ್ಲೂ ಒಬ್ರಿಗೊಬ್ರು ಎಲ್ಲಾರ ಹೋದ್ರ ಬಂದ್ರೆ ಯಾವ ಕಾರಣಕ್ಕೆ ಹೋಗಿರ್ತೀವಿ ಅಲ್ಲೇ ಇರಬೇಕು, ಅದನ್ನೆಲ್ಲ ನೆರವೇರಿಸ್ಬೇಕು, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂಥೇಳಿ ನಮಗೂ ಭಾಳ ಆಸೆ ಇರ್ತೈತೆ ನೋಡ್ರಿ. ಮತ್ತು ನಮಗೂ ಗಂಡನ ಜೊತೆ ತಿರುಗಾಡಬೇಕು ಮಾಡ್ಬೇಕು ಅನ್ನೋದು ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ನಮ್ಮ ಯಜಮಾನ್ರು ರತ್ನಾರ ಯಜಮಾನ್ರು ಅಂತೂ ಅವ್ರು ಏನು ರೀ ಯಾಕಡೆ ಹೋದವ್ರು ಪತ್ತೆನೇ ಇದ್ದಿದ್ದಿಲ್ಲ ಎಷ್ಟೊತ್ತನ. ಆಮೇಲೆ ಬಂದು ಜಾಯ್ನ್ ಆದ್ರು ಬಿಡ್ರಿ, ಅದು ಮತ್ತು ಭಾಳ ತನ ನಿಂದಿರಲೇ ಇಲ್ಲ ಫ್ರೆಂಡ್ಸ. ಸೊ ನಾವು ನಾವೇ ಹೋಗಿದ್ವಿ. ಮತ್ತೆಲ್ಲ ನೋಡ್ರಿ ಇವಾಗ ಮಕ್ಕಳಿಗೆ <laughs> ಜಂಪಿಂಗ್ ಆಡ್ಸಕತ್ತೀವಿ. ಶ್ರೀ ಅಂತೂ ಮಸ್ತ್ ಎಂಜಾಯ್ ಮಾಡಿದೇನು ರೀ. ಸ್ನೇಹ ಮತ್ತು ಪಿಲ್ಲು ನೋಡ್ರಿ ಸಖತ್ತಾಗಿ ಎಂಜಾಯ್ ಮಾಡತ್ತಿದ್ರು. ಅಷ್ಟಷ್ಟೇ ಅಷ್ಟಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ವಿ ನೋಡ್ರಿ ಫ್ರೆಂಡ್ಸ. ಖುಷಿ ಅಂತ ಅನ್ಸೈತ್ರಿ ಒಳ್ಳೆ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಡಿಟಿಂಗ್ ಮಾಡತ್ನ್ಯಾಗ ನಾ ಮತ್ತೆ ಇದನ್ನೆಲ್ಲ ನೋಡಕತ್ತೀನಿ ನೋಡ್ರಿ. ಅವಾಗ ಎಷ್ಟಾಗುತ್ತೆ ಅಷ್ಟು ಬರೀ ವಿಡಿಯೋ ಮಾಡೋದು ಅಷ್ಟೇ ಮಾಡೇನಿ ರೀ ನಾನು. ಎಡಿಟಿಂಗ್ ಪಡಿಟಿಂಗ್ ಏನು ಆ ಟೈಮ್ದಾಗ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇವಾಗ ನಿಧಾನ ಸರಿಯಾಗಿ ವಿಡಿಯೋ ಎಡಿಟ್ ಮಾಡಿ ಹಾಕಾಕತ್ತೀನಿ. ಎಲ್ಲ ಮೆಮೊರೀಸೂ ಭಾಳ ಖುಷಿ ಕೊಟ್ಟವು ರೀ ನಮಗೆ.
ನನಗೂ ಒಮ್ಮೆ ಕುಣಿಬೇಕಂತ ಆಸೆ, ನಾನು ಬಿಡೋರ್ಲು ಇವ್ರು. ತೆಗಿ ತಲಿ ತೆಗಿ. ಬರ್ರಿ.
ಒಂದ ಟೇಬಲ್ ಕೊಡ್ತಾರ. ಇವಾಗ ಎಷ್ಟ್ ಮಂದಿ ನಾವು? 8-10 ಮಂದಿ ಅಲ್ಲ. ಹಂಗೆ ಹಿಂಗೆ ಮಾಡಿ ಅಲ್ಲಿ ಇಷ್ಟು ಪಾನಿಪುರಿ ತಿಂದು ಮಕ್ಕಳಿಗೆಲ್ಲ ಜಂಪಿಂಗ್ ಎಲ್ಲ ಆಡಿಸಿದೀವಿ ರೀ. ಇಲ್ಲಿ ಮುಂದೆ ಬಂದರೆ ದೀಪಕ್ ಅವ್ರು ನೋಡ್ರಿ, ಅವರೆಲ್ಲ ಫ್ರೆಂಡ್ ಸರ್ಕಲ್ದಾಗ ಎಲ್ಲರೂ ಹೊರಗಡೆ ಔಟಿಂಗ್ ಹೋಗಿದ್ರಂತ ಕಾರ್ ತೊಗೊಂಡು ಬೇರೆ ಕಡೆ ಎಲ್ಲನೂ ಕೂಡ ಅವರು ಒನ್ ಡೇ ಪಿಕ್ನಿಕ್ ಥರ ಮಾಡಿ ಬಂದಿದ್ರು ನೋಡ್ರಿ ದೀಪಕ್ ಅದೆಲ್ಲ. ಅವರು ಅಲ್ಲೇ ಭೇಟಿ ಆದ್ರು ನಮಗೆ. ಸೊ ಎಷ್ಟು ವೇಟ್ ಮಾಡಿದ್ವಿ ನಾವು, ದೀಪಕ್ಕನ ಫ್ರೆಂಡ್ಸ್ ಅದೆಲ್ಲನೂ ಕೂಡ ಇದ್ರು ನೋಡ್ರಿ. ಆಮೇಲೆ ನಮ್ಗೆ ಅಲ್ಲೇ ಕುರ್ಚಿ ಸಿಕ್ಕು ಅಂತ ಹೇಳ್ಬೋದು. ಫುಲ್ ರಶ್ ಇತ್ತು ನೋಡ್ರಿ, ಎಷ್ಟೋ ತನಕ ವೇಟ್ ಮಾಡಿದೀವಿ ರೀ. ಕೊನೆಗೆ ನಾನು ಹೇಳಿದ್ದೆ ಹೋಟೆಲ್ಗೆ ಹೋಗಮ್ಮ ಅಂತೇಳಿ, ನೀವು ಕೇಳಲಿಲ್ಲ ನೀವು ಅಂತ ನಾನು ರೀ. ಹೌದವ್ವ ಇಲ್ಲಿ ಇಷ್ಟು ರಶ್ ಇರ್ತದೆ ಅಂತ ನಮಗೆ ಗೊತ್ತಿದ್ದಿಲ್ಲ ಅಂತ ಅವರು ಅಕ್ಕ ತಂಗಿಯರು ಅದೇ ಹೇಳತ್ತೀನಿ ನೋಡ್ರಿ. ಒಂದು ಸೌಂಡ್ ಕಡ್ದಾಡ್ದಂಗೆ ಮಾಡಾಕತ್ತಿದ್ವಿ ನಾವಂತ್ರೂ. ಬಟ್ ನಾವು ಇಷ್ಟು ದೊಡ್ಡವರಾಗಿವಿ ಅನ್ನೋದೇ ನಮಗೆ ಮರ್ತು ಹೋಗ್ಬಿಟ್ಟಿತ್ತು. ಅದೊಂಥರ ಏನು ಎಲ್ಲರೂ ಕೂಡಿದ ಮ್ಯಾಗ ಹಂಗೆ ಆಗುತ್ತೋ ಏನೋ ಗೊತ್ತಿಲ್ಲ ರೀ. ನಿಮ್ಗೆ ಹೆಂಗೆ ಅನುಭವ ಆಗೈತಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಎಲ್ಲಿ ನೋಡ್ತೀರ ಅಲ್ಲೆಲ್ಲ ಫುಲ್ ರಶ್ ರೀ. ಎಲ್ಲಿ ಹಿಂಗೆ ಫ್ರೀ ಅನ್ನೋದು ಈ ಸಂಡುಲ್ ಅನ್ನೋದೇ ಇರಲಿಲ್ಲ ರೀ ಫ್ರೆಂಡ್ಸ. ಕೊನೆಗೂ ಆಮೇಲೆ ಹಂಗೆ ಹಿಂಗೆ ಮಾಡಿ ದೀಪಕರ್ ಕುಂತ ಟೇಬಲ್ಗೆ ನಾವು ಕೂತೀವಿ ನೋಡ್ರಿ ಫ್ರೆಂಡ್ಸ. ಲಾಸ್ಟಿಗೆ ಯಜಮಾನ್ರು ಮತ್ತೆ ಬಂದರು. ಎಷ್ಟೊತ್ತನ ಫೋನ್ ಮಾಡಿ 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 ಸಾಕಾಯಿತು. ಅವರು ಬಂದು ಒಂದು ಸ್ವಲ್ಪ ಜಾಯ್ನ್ ಆದ್ರೆ ನಮಗೂ ಅಷ್ಟೇ ಖುಷಿ ಅಂತ ಅನ್ನಿಸ್ತೈತೆ ನೋಡ್ರಿ. ತಂಗಿ ಗಂಡ ಅವರೆಲ್ಲರೂ ಕೂಡ ಬಂದಿದ್ದರು, ಮಾಮ ಅದೆಲ್ಲರೂ. ಸೊ ಇವಾಗ ನೋಡ್ರಿ ಮಾಮ ಪಾವ್ ಬಜ್ಜಿ ತೊಗೊಂಡ್ರು ಫ್ರೆಂಡ್ಸ. ಆಮೇಲೆ ನೂಡಲ್ಸ್ ಆರ್ಡ್ರ್ ಮಾಡಿದ್ವಿ, ಆಮೇಲೆ ಸೂಪ್ ಆರ್ಡ್ರ್ ಮಾಡಿದ್ವಿ, ಮಂಚೂರಿ, ಮತ್ತು ಡಬಲ್ ಡಬಲ್ ನೂಡಲ್ಸ ಮಂಚೂರಿ ಅದ ಇಷ್ಟ ಆಗ್ತದಲ್ಲ ಅವರಿಗೆ, ಹಂಗಾಗಿ ಅದೇ ತೊಗೊಂಡ್ವಿ. ಮಾಮಾಗ ಟ್ರೈ ಮಾಡಿ ನೋಡಿರಿ ಪಾವ್ ಬಜ್ಜಿ ಹೆಂಗಿರುತ್ತೆ ಅಂತೇಳಿ, ಮತ್ತು ಅವರು ಟೇಸ್ಟ್ ಮಾಡಿದರು. ಸೊ ಆಮೇಲೆ ನಾನು ಪಾವ್ ಬಜ್ಜಿ ಮಾಡಿದ್ದೆ ರೀ ಫ್ರೆಂಡ್ಸ. ಮಾಮ ಇರಲಿಲ್ಲ, ಬಟ್ ಆ್ಯಕ್ಚುಲಿ ಹೊರಗಿನ್ಕಿನ್ನ ನಾನೇ ಮಸ್ತ್ ಮಾಡ್ತೀನಿ ರೀ ಫ್ರೆಂಡ್ಸ, ಅಷ್ಟು ಟೇಸ್ಟಿಯಾಗಿ ಮಾಡ್ತೀನಿ ನಾನು. ಸೊ ಎಲ್ರಿಗೂ ನೂಡಲ್ಸ ಅವ್ರು ಅಂದ್ಕೊಂಡಿದ್ದು ಎಲ್ಲರಿಗೆ ಅವ್ರದವ್ರಿಗೆ ಇಷ್ಟ ಆಯ್ತು ನೋಡಿರಿ ಫ್ರೆಂಡ್ಸ. ಶ್ರೀ ಸ್ವಲ್ಪ ಕಿರಿಕಿರಿ ಮಾಡಾಕತ್ತಿದ್ದ ನೋಡಿರಿ. ಮಕ್ಕಳು ಆದ್ಮ್ಯಾಗ ಸ್ವಲ್ಪ ನಮ್ಮದೇ ಅನ್ನೋದು ಸ್ವಲ್ಪ ಟೈಮ್ ಇದು ಮಾಡೋದು ಕಡಿಮೆನೇ ರೀ. ತಿಂಡಿ ಪೋತಿ ನಮ್ಮ ಸರು ಅಂತ ಹೇಳ್ಬೋದು ರೀ. ಅದಕ್ಕೆ ತಕ್ಕಂಗೆ ಅವ್ರ ಯಜಮಾನ್ರು ಹಂಗೆ ಅದಾರ ರೀ, ಪುಣ್ಯಾತ್ಮ ನೋಡಿರಿ ಫ್ರೆಂಡ್ಸ. ಎಲ್ಲರಿಗೆ ಒಳ್ಳೇದಾಗಲಿ ಅಂತಲೇ ಯಾವತ್ತೂ ನಾನು ಅನ್ಕೊಳೋದು ಅಂಥದ್ದು ನೋಡಿರಿ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿರಿ. ಮತ್ತು ಆಮೇಲೆ ಅವು ಕಿರಿಕಿರಿ ಮಾಡೋದು ನೋಡಿ ನೀ ಮೊದಲು ತಿನ್ನು, ಅವನು ಸಮಾಧಾನ ಮಾಡ್ತೀನಿ, ಆಮೇಲೆ ನೀ ತೊಗೊಳಕತ್ತಿ ಅಂತೇಳಿ ನಮ್ಮ ಮೈದ್ನವರು ತೊಗೊಂಡ್ರು ಶ್ರೀನ. ನಮ್ಮ ಮನೆಯವ್ರು ಬಂದು ಒಂದು ನಿಮಿಷ ಕುಂತರು. ಮತ್ತು ಸರೋರ್ ಯಜಮಾನ್ರು ಅವ್ರಿಗೇನು ಅರ್ಜೆಂಟ್ ಇತ್ತಂತ್ರಿ, ಹಂಗಾಗಿ ಅವ್ರು ಬೇರೆ ಕಡೆ ಹೋದ್ರು ಅವರು. ಆಮೇಲೆ ಹೊಳ್ಳಿ ಅವ್ರು ಫೋನ್ ಮಾಡೋಣ ಯಜಮಾನ್ರು ಹೋಗ್ಬಿಟ್ರು ಫ್ರೆಂಡ್ಸ. ಒಂಥರ ಅವರು ಹೆಂಗಂದ್ರೆ ನಾವು ಹುಡ್ಗಾಟ ಮಾಡತ್ತಿದ್ವಿ, ಏನು ಇಬ್ಬರು ಜಾಯಿಂಟ್ ಆಗಿರಪ್ಪ ಫೆವಿಕಾಲ್ ಥರ ಅಣ್ಣ ತಮ್ಮ, ಏನು ಗಂಡ ಹೆಂಡ್ತಿಕಿನ್ನ ಹೆಚ್ಚಿಗೆ ಆಗೈತಲ್ಲ ನಿಮ್ಮದು ರಿಲೇಷನ್ ಅಂತೇಳಿ. ಸೊ ಅವ್ರು ಹೋದ್ರು ಫ್ರೆಂಡ್ಸ್, ಇಬ್ಬರು ಎಲ್ಲಿಗೆ ಹೋದ್ರೋ ಗೊತ್ತಾಗಲಿಲ್ಲ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ.